ಸರ್, ಚೆನ್ನಾಗಿದೆ ಮೂವಿ, ಸಸ್ಪೆನ್ಸ್ ಆಗಿದೆ. ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ, ತುಂಬ ಸಸ್ಪೆನ್ಸ್ ಆಗಿದೆ, ಸೂಪರ್.
Direction direction acting.
ಭಯ ಅನ್ನೋದು ನಮ್ಮ ಸುತ್ತ ಇದ್ರೆ ಹೇಗಿದೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಅಷ್ಟೇ.
ಸರ್, ಸಿನಿಮಾ ಚೆನ್ನಾಗಿ ಬಂದಿದೆ. ಮಯೂರವರು ಹೊಸ ಹೀರೋ ಆದರೂ ಕೂಡ ಒಳ್ಳೆ ಅಭಿನಯ ಮಾಡಿದ್ದಾರೆ. ಒಂದು ಭರವಸೆ ನಟ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಸ್ವಲ್ಪ ಅರ್ಧಂಬರ್ಧ ಕನ್ಫ್ಯೂಷನ್ ಆದರೂ ಕೂಡ ಮೇಕಿಂಗ್ ವೈಸ್ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನೊಂಚೂರು ಇಂಪ್ರೂವ್ ಆಗಬೇಕು. ಓಕೆ, ಫೈನ್, ಚೆನ್ನಾಗಿ ಬಂದಿದೆ.
ಸಸ್ಪೆನ್ಸ್ ಮೂವಿ ಯಾರು ಇಷ್ಟಪಡ್ತಾರೋ ಅವ್ರಿಗಂತೂ ಒಳ್ಳೆ ಮೂವಿ ಅಂತಾನೆ ಹೇಳ್ಬೋದು. ಯಾರೆಲ್ಲೇ ಆಕ್ಸಿಡೆಂಟ್ ಆದ್ರೂ ಫಸ್ಟ್ ಗಾಡಿ ನಿಲ್ಸಿ ಯಾರು ಎತ್ತ ಅಂತ ನೋಡಬೇಕು ಅನ್ನೋದು, ಯಾರೇ ಆಗಿರ್ಬೋದು ಗಾಡಿ ನಿಲ್ಸಿ ಫಸ್ಟ್ ನೋಡಬೇಕು ಅನ್ನೋದು ಮೆಸೇಜ್.
ಮೆಸೇಜ್ ಇದೆ ಸರ್ ಮೂವಿಲಿ, ಚೆನ್ನಾಗಿದೆ ಚೆನ್ನಾಗಿದೆ.
ನಾವು ಚೆನ್ನಾಗಿ ಚೆನ್ನಾಗಿ ಇದಿದೆ, ನೋಡಬೇಕು ಇನ್ನೊಂದ್ಸರಿ ನಾವು ನೋಡಬೇಕು ಅಂದ್ಬಿಟ್ಟು. ಓಕೆ ಸರ್, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. Okay sir, okay sir.
Movie ಚೆನ್ನಾಗಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಚೆನ್ನಾಗಿದೆ, ಫೋಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿದೆ, ಎಡಿಟಿಂಗು ಚೆನ್ನಾಗಿದೆ. ಹೊಸ ಡೈರೆಕ್ಟರ್ ಅಂತ ಹೇಳಿ ಕೇಳ್ಪಟ್ಟೆ, ತುಂಬ ಚೆನ್ನಾಗಿದೆ. ಒಂದು ಆ ಬಜೆಟಲ್ಲಿ ಆ ಥರ ಮೂವಿ ತೆಗಿಯೋದು ಒಂಥರ ಚಾಲೆಂಜಿಂಗ್ ಅನಿಸುತ್ತು ನನಗೆ. ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಸೂಪರ್ ಆಗಿದೆ. ಫಸ್ಟ್ ಹಾಫು ಕಾರು ಮೂವಿಂಗಲ್ಲಿ ಇರುತ್ತೆ, second half super. Thank you.
First movie ಯಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ತುಂಬ ಎಫರ್ಟ್ ಹಾಕಿದ್ದಾರೆ. ಸೆ ಮದರ್ ಸೆಂಟಿಮೆಂಟು ಚೆನ್ನಾಗಿದೆ ಮೂವಿ ಟೋಟಲಿ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು, ಯೂತ್ಸ್ ನೋಡಬೇಕು. ಯಾರಾದ್ರು ಫಾಸ್ಟ್ ಫಾಸ್ಟಾಗಿ ಏನಾದರೂ ತಾಯಂದಿರು ಮಾತಾಡ್ತಾ ಇದ್ರೆ ಏನೋ ಕೇಳದೆ ಹೊರ್ಟೋಗ್ತಾರಲ್ಲ, ಅವರಂತೂ ನೋಡಲೇಬೇಕು ಈ ಮೂವಿನ. ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಅರ್ಥ ಇದೆ, ಚೆನ್ನಾಗಿದೆ. ನೋಡಲಿ ಮೂವಿ, ಎಲ್ಲರೂ ನೋಡಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ನ್ಯಾಚುರಲ್ ಆಗಿ ಕೊಟ್ಟಿದ್ರು. ಒಂದು ಎಮೋಷನ್ಸ್ಗೆ ತುಂಬ ಲೈವ್ ಆಗಿ ಫೀಲ್ ಮಾಡ್ತಿದ್ರು. Over all movie composition, cinematography ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ಸಸ್ಪೆನ್ಸ್ ಇದೆ. ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ನೋಡಬೇಕು. ನೋಡ್ಬಿಟ್ಟು ಎಲ್ಲರೂ ಹೊಸಬರಿಗೆ ಒಂದು ಚಾನ್ಸ್ ಕೊಡಬೇಕು. ತುಂಬಾ ಚೆನ್ನಾಗಿದೆ, ಸಸ್ಪೆನ್ಸ್ ಇದೆ, ತುಂಬಾ ಚೆನ್ನಾಗಿದೆ, ಸೂಪರ್ ಸರ್.
ಚೆನ್ನಾಗಿದೆ. ಮಾಮ್ ಸೆಂಟಿಮೆಂಟ್ ಇಷ್ಟ ಆಯಿತು. ಲಾಸ್ಟ್ವರೆಗೂ ಗೊತ್ತಾಗಲ್ಲ, ಅಂದರೆ ಯಾರು ಏನು ಯಾರಿಗೆ ಆಕ್ಸಿಡೆಂಟ್ ಆಗಿರೋದು ಅನ್ನೋದು ಟ್ವಿಸ್ಟ್ ಚೆನ್ನಾಗಿದೆ. Overall very good movie, nice.
ತುಂಬ ಚೆನ್ನಾಗಿದೆ. ನಾನೇ ಹೀರೋನ ಹೀರೋ ಜೂನಿಯರ್ ರೋಲ್ ಮಾಡಿದ್ದೀನಿ. ಹೀರೋ ಅಂತೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ, ಡೈರೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
ತುಂಬ ಚೆನ್ನಾಗಿದೆ ಫಿಲಮ್ಮು. ಹೀರೋ ಅವರು ಮಾ ಹೀರೋ ಹೊಸಬ್ರು, ಬಟ್ ಹೊಸಬ್ರು ಅಂತ ಅನ್ಸೋದಿಲ್ಲ. ಥಿಯೇಟ್ರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಸೋಲೋ ಸೀಕ್ವೆನ್ಸಸ್ಸಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಸ್ಟೋರಿ ತುಂಬ ಚೆನ್ನಾಗಿದೆ, ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ತಾಯಿ ಸೆಂಟಿಮೆಂಟ್ ಮಕ್ಕಳು ನೋಡ್ಬೇಕು ಸರ್, ಇದು ಮಕ್ಕಳು ನೋಡ್ಬೇಕು. ತಾಯಿ ಸೆಂಟಿಮೆಂಟ್ ಹೆಂಗಿದೆ ಅಂತ ನೋಡ್ಬೇಕು. ಅವ್ರಿಗೆ ಏನಾಗ ಒಂದು ಫೋನ್ ನಂಬರ್ ಇಂದ ಒಂದಿದ್ರಿಂದ ಯಾವ ತರ ಆಗುತ್ತೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ ಸರ್. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಸರ್. ಹೀರೋ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮದರ್ ಸೆಂಟಿಮೆಂಟ್ ಚೆನ್ನಾಗಿ ಕಂಟಿನ್ಯೂ ಮಾಡಿದ್ದಾರೆ ಎಂಡ್ ತನಕ. ಅದು ಮನ್ ಮದರ್ ಮುಖ ತೋರಿಸ್ದೇನು ಅವ್ರು ಎಷ್ಟು ಮಕ್ಳ ಬಗ್ಗೆ ಕೇರ್ ಮಾಡ್ತಾರೆ ಅಂತ ಎಂಡ್ ತನಕ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
ಈಗಿನ ಕಾಲದ ಮಕ್ಕಳು
ಮೂವಿ ಮೂವಿ ಚೆನ್ನಾಗಿದೆ, ಆದ್ರೂ ನೋಡಕ್ಕೆ ಇಂಟ್ರೆಸ್ಟ್ ಇದೆ ನಮಗೆ. ಅಲ್ಲಿ ಆಟ್ ಕಾಡಲ್ಲಿ ನೋಡಿದ್ರೆ ಎಷ್ಟು ಭಯಂಕರ ಇರುತ್ತೆ, ಅಲ್ಲಿ ಏನೇನಿರ್ಬೇಕಂತ ಗೊತ್ತಾಗಲ್ಲ, ಅವಾಗ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ. ತುಂಬಾ ತುಂಬಾ thank you. ನೀವೆಲ್ಲ ನಿಮ್ಮ ಟೈಮ್ ಕೊಟ್ಟಿದ್ದೀರ ನಮ್ಮ ಸಿನಿಮಾಗೆ. ನಮ್ಮ ಸಿನಿಮಾ ಮಾಡ್ಬೇಕಂದ್ರೆ ಒಂದು ಮೂರ್ನಾಲ್ಕು ವರ್ಷ ಆಗಿದೆ, ಬಟ್ ನೀವು ಕೊಟ್ಟಿರೋ ಎರಡು ಗಂಟೆ ನಮಗೆ ಇನ್ನೂ special. So thank you so much. ನಮ್ಮ ಟೀಮ್ ಲಕ್ಷ್ಯ ಆರ್ಟ್ಸಿಂದ ವೃತ್ತ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಬಂದು ನೋಡಿ, ಎಲ್ಲರಿಗೆ ತೊಗೊಂಡು ಬನ್ನಿ. ರಿವ್ಯೂಸ್ ನೀವು ಕೇಳ್ತಾ ಇದ್ದೀರಾ, ನಾನು ಫಿಲ್ಮ್ ಬಗ್ಗೆ ಜಾಸ್ತಿ ಹೇಳಲ್ಲ. ನಾನು ಬರೀ ಒಂದು ಮಾತು ಹೇಳ್ತೀನಿ. ನಮ್ಮ ಪ್ರೊಡ್ಯೂಸರ್ ಸರ್ ನಮ್ಮ ಮೇಲೆ ನಂಬಿದ್ದಾರೆ. ನಮ್ಮ ಡೈರೆಕ್ಟರ್ ಪರ್ಫೆಕ್ಷನಿಸ್ಟ್ ಲಿಖಿತ್ ಕುಮಾರ್ ಅವ್ರ ಡೈರೆಕ್ಷನ್ ನೋಡಿ ಬರಬೇಕು ನೀವು. ಗೌತಮ್ ಕೃಷ್ಣ ಅವ್ರ ಸಿನಿಮ್ಯಾಟೋಗ್ರಫಿ ನೋಡಿ ಬರಬೇಕು. ಬಿಟ್ಟರೆ ಆಂಥನಿ ಮತ್ತು ಹರಿ ಅವ್ರ ಮ್ಯೂಸಿಕ್ ಕೇಳಕ್ ಬರಬೇಕು. Because ಇದೊಂದು ವಿಭಿನ್ನ ಪ್ರಯತ್ನ ಇದು ಆ್ಯಕ್ಚುಲಿ. ಜನ ಏನು ಅನಿಸ್ತಿದ್ದಾರೆ ನೀವೇ ಕೇಳಬೇಕು. ಮತ್ತು this film is too special for all of us, ಯಾಕಂದರೆ ಎಲ್ಲರದು ಫಸ್ಟ್ ಫಿಲ್ಮ್ ಇದು ಆ್ಯಕ್ಚುಲಿ. ಅದು ಬಿಟ್ಟರೆ ಒಂದು ಬೇರೆ ಕನೆಕ್ಷನ್ ಇದೆ ಟೀಮ್ ಜೊತೆ, ಒಂದು ಬೇರೆ ಬಾಂಡ್ ಇದೆ, ಒಂದು ಸ್ಪೆಷಲ್ ಬಾಂಡ್ ಇದೆ. ಈಗ ದಯವಿಟ್ಟು ಎಲ್ಲರಿಗೆ ಹೇಳಿ, ನಮ್ಮ ನ್ಯೂ ಕಮರ್ಸ್ಗೆ, ಹೊಸಬ್ರಿಗೆ ನೀವೇ ಸಪೋರ್ಟ್ ಮಾಡೋದು. ನಿಮ್ಮ ಬಿಲೀಫಲ್ಲಿ, ನಮ್ಮ ಫ್ರೆಂಡ್ಸ್, ನಮ್ಮ ಫ್ಯಾಮ್ಲಿ, ಅವ್ರ ಬಿಲೀಫ್ ಮೇಲೆ ನಾವು ಇಷ್ಟ ಕಟ್ ಕಷ್ಟಪಡ್ತಿದ್ದೀವಿ. ಅದಕ್ಕೆ thank you so much. Support ಮಾಡಿ. I have full faith that whoever watches Vritta will love the film. So thank you sir.
ಈಗ ನಾ ನಾ- ನಾವು ನೀವೆಲ್ಲ ಬಂದಿರೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ಈ ಫಿಲಮನ್ನು ಇಷ್ಟೊಂದು ಅದ್ಭುತವಾಗಿ ರಿಲೀಸ್ ಮಾಡಿ ಆ ಥಿಯೇಟ್ರ್ ಮುಂದೆ ತಗೊಂಬಂದು ಸ್ಕ್ರೀನಲ್ಲಿ ತೋರಿಸ್ಬೇಕಾದ್ರೆ ಭಾಳ ಕಷ್ಟಪಟ್ಟು ಶ್ರಮ ಪಟ್ಟಿದ್ದಾರೆ. ನಮ್ಮ ಹೀರೋ ಆಗ್ಬೋದು, ನಮ್ಮ ಡೈರೆಕ್ಟರ್ ಆಗ್ಬೋದು, ಎಲ್ಲ ಟೀಮು ತುಂಬ ಎಫರ್ಟ್ ಹಾಕಿ ಈ ಫಿಲಮನ್ನು ರಿಲೀಸ್ ಮಾಡಿದ್ದಾರೆ. ಈ ದಿನ ಎಲ್ಲರೂ ಸಪೋರ್ಟ್ ಇರಬೇಕು. ಆಡಿಯನ್ಸು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಎಲ್ಲರಿಗೂ ನಮಸ್ಕಾರ.
Can you call the D O P? Gautam sir, Gautam sir.